ಬರ್ರಿ, ಒಂದ್ ಎರಡು ಜನ ಇದು ಮಾಡ್ರ.
ಪರಮ ಪೂಜ್ಯ ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿಯವರ ಪಾದರವಿಂದಕ್ಕೆ ನಮಸ್ಕರಿಸ್ತಾ, ಹಾಗೆ ನಮ್ಮ
ಏನು ಕೊಡ್ತಿದೀವಲ್ಲ, ಅವನು ತಗೊಳ್ಳೋನಿಗೆ ಎಷ್ಟು ಇಂಪಾರ್ಟೆಂಟ್ ರಕ್ತ ಇದೆಯೋ ಅದಕ್ಕಿಂತ ಹೆಚ್ಚಿನದಾಗಿ ಕೊಟ್ಟವನಿಗೂ ಅಷ್ಟೇ ಪ್ರಯೋಜನಗಳಿದಾವೆ. ಕೆಲವು ಕೆಲವು ಸಮಸ್ಯೆಗಳಾದಂತ ಗಂಟಲಿನ ಸಮಸ್ಯೆ ಇರ್ಬೋದು, ಹೃದಯದ ಸಮಸ್ಯೆಗಳಿರ್ಬೋದು, ಅದು ಆದಷ್ಟು ಕಡಿಮೆ ಆಗ್ತದೆ. ಈಗ ಎಷ್ಟೋ ಜನ ರಕ್ತ ಕೊಟ್ರೆ ನಮಗೆ ರಕ್ತ ಏನೋ ಕಡಿಮೆ ಆಗ್ಬಿಡ್ತದೋ, ಮತ್ತೇನೋ ಆಗ್ತದೋ, ಮತ್ತೇನೋ ಪ್ರಾಬ್ಲಮ್ ಆಗ್ತದೆ ಅನ್ನೋದನ್ನ ಮಂದಿಂದ ಹೊರಗೆ ಹಾಕ್ಬೇಕು. ಅವಾಗ್ಲೇ ರಕ್ತ ಡೊನೇಟ್ಗಳು ಬಹಳ ಜಾಸ್ತಿ ಆಗ್ತದೆ, ಕೊಟ್ಟಂತ ರಕ್ತಕ್ಕೂ ಒಂದು ಬೆಲೆ ಬರ್ತದೆ. ಹಾಗೆ ನಾನು ಧರ್ಮದರ್ಶಿಗಳಲ್ಲಿ ಒಂದು ಬೇಡಿಕೆ ಇಡ್ತಾ ಇದ್ದೇನೆ. ನಮ್ಮ ತಾಲೂಕಿನಲ್ಲಿ ಮೆಡಿಕಲ್ ಕಾಲೇಜ್ಗಳಿಲ್ಲ. ಅತಿ ಹೆಚ್ಚು ಬುದ್ಧಿವಂತರು ಇರ್ತಕ್ಕಂಥ ತಾಲೂಕು ಅಂದ್ರೆ ಸಾಗರ ಆಗಿದೆ. ಸಿಗಂದೂರೇಶ್ವರಿ ತಾಯಿಯ ಹೆಸರಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆದ್ರೆ ನಮ್ಮವರು ಎಲ್ಲಿ ಹೊರಗಡೆ ಶಿವಮೊಗ್ಗ ಆಗ್ಲಿ, ಬೇರೆ ಕಡೆ ಬೆಂಗಳೂರು, ಮಂಗಳೂರು ಯಾವ ಕಡೆನೂ ಹೋಗುವಂತದ್ದಿರಲ್ಲ. ಅದೊಂದು ಮಾಡಿದ್ರೆ ನಮ್ಮ ತಾಯಿಯ ಹೆಸರು ಅಜರಾಮರವಾಗಿ ಉಳಿತದೆ, ತಮ್ಮ ಹೆಸರು ಅಜರಾಮರವಾಗಿ ಇರುತ್ತದೆ ಅಂತ ಒಂದು ಆಗ್ರಹ ಮಾಡ್ತೇನೆ. ಅದೊಂದಾದ್ರೆ ಬಹಳ ಒಳ್ಳೇದು ಕೆಲಸ ಅಂತ ಹೇಳಿ ನಮ್ಮ ಸಂಘದ ಪರವಾಗಿ, ಹೋಬಳಿಯ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ವಂದನೆಗಳೊಂದಿಗೆ ತಿಳಿಸ್ತಾ ಇದ್ದೇನೆ. ಇಷ್ಟು ಹೇಳಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಮಾತನ್ನ.
ಹಾಗೆ ಶರತ್ ಮೂರು ಜನ ವಿಚಾರಗಳನ್ನು ಕ್ಲೀನಾಗಿ ಮಂಡಿಸ್ಬಿಟ್ಟಿದ್ದಾರೆ. ನಾನು ಡಾಕ್ಟರ್ ಹತ್ರ ಕೇಳ್ತಾ ಇದ್ದೆ, ಈ ಯೂನಿಟ್ ಈ ಕೊಟ್ಟಿರೋ ರಕ್ತ ಎಲ್ಲಿ ಹೋಗುತ್ತೆ, ಏನಾಗುತ್ತೆ ಅನ್ನೋ ವಿಚಾರ ತಿಳ್ಕೊಳ್ತಾ ಇದ್ದೆ. ರಕ್ತ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ನಮಗೆ ಅಥವಾ ನಮ್ಮ ಕುಟುಂಬದವ್ರಿಗೆ ಯಾರಿಗಾರು ಅವಶ್ಯಕತೆ ಬೀಳುತ್ತಲ್ಲ, ಅವತ್ತಿಗೆ ನಮ್ಗೆ ಅಯ್ಯೋ ದೇವ್ರೆ ಏನಿದು ಅಂತ ಅನ್ಸುತ್ತೆ. ಆ ಅನಿಸಿಕೆ ಇನ್ಯಾವತ್ತೋ ಒಂದ್ ದಿವಸ ಬರೋಕ್ಕಿಂತ ಮುಂಚೆ ನಾವು ಅದಕ್ಕೆ ಪ್ರಿಪೇರ್ ಆಗಿರೋದಕ್ಕೋಸ್ಕರನೇ ಈ ರಕ್ತವನ್ನ ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೆ ಕೊಡುವಂತ ವ್ಯವಸ್ಥೆ. ಹಾಗೇನೆ ಅನಂತಪುರದಲ್ಲಿ ನೀವೇನ್ 100 ಯೂನಿಟ್ ಮಾಡ್ತೀರಿ, ಅದ್ರದ್ದು ಒಂದು ಫೋಟೋ ಮಾಡ್ಕೊಳ್ಳಿ ಡಾಕ್ಟರ್ ಹತ್ರ ಹೇಳಿ. ಅನಂತಪುರದಿಂದ ಯಾವುದೇ ಪೇಷಂಟ್ಸು ಮೆಗನ್ಗೆ ಹೋಗ್ಲಿ ಅಥವಾ ಸಾಗರಕ್ಕೆ ಹೋಗ್ಲಿ, ಎಲ್ಲೇ ಹೋದ್ರು ಕೂಡ ಮೆಗನ್ನಿನ ಡಾಕ್ಟರ್ಸು ರಕ್ತ ಇಲ್ಲ, ನೀವು ಬೇರೆ ಬ್ಲಡ್ ಬ್ಯಾಂಕ್ ಇಂದ ತಂದ್ಕೊಡಿ ಅಂತ ಹೇಳದೇ ಇದ್ದಂತ ವ್ಯವಸ್ಥೆಗಳು ನೀವು ಅಧಿಕಾರಿಯಾಗಿ ನೀವು ಮಾಡಿದ್ರೆ, ಆ ಲೆಟರ್ನ ಶಿಫಾರಸಿನ ಲೆಟರ್ ನೀವು ಕೊಟ್ರೆ, ಯಾಕಂದ್ರೆ ಹಿಂದೆ ನಮ್ಮ ಇವ್ರು 100 ಯೂನಿಟ್ ಅಂತ ಹೇಳ್ತಿದ್ದಾರೆ. ಹೀಗೆ ವರ್ಷಕ್ಕೆ ಏನಿಲ್ಲ ಅಂತಂದ್ರು ಒಂದು 2-3 ಸಾವಿರ ಯೂನಿಟ್ ಅನಂತಪುರದಿಂದ ಬಂದ್ರೆ, ಅದರಲ್ಲಿ ಅನಂತಪುರದ ಪೇಷಂಟ್ಸ್ಗಳು ನಿಮ್ಮ ಹಾಸ್ಪಿಟ್ಲಿಗೆ ರೆಫರೆನ್ಸ್ ಏನಾಗುತ್ತೆ, ಆ ಪೇಷಂಟ್ಸ್ಗೆ ರಕ್ತದ ಅವಶ್ಯಕತೆ ಇದ್ರೆ ಮೆಗನಿಂದ ಆನ್ ಪ್ರಿಯಾರಿಟಿ ಕೊಡುವಂತ ವ್ಯವಸ್ಥೆಗಳನ್ನ ನೀವು ಮಾಡಿ ಅಂತೇಳಿ ನಿಮ್ಮನ್ನು ಮನವಿ ಮಾಡ್ತಾ, ಯಾಕಂದ್ರೆ ಅದು ತುಂಬಾ ಅವಶ್ಯಕತೆ. ಯಾಕಂದ್ರೆ ನಾವೆಲ್ಲ ಮೆಗನಲ್ಲಿ ಹಾಸ್ಪಿಟಲ್ ಸೇರ್ಸಿರ್ತಾರೆ, ಅವಾಗ ನನಗೂ ಫೋನ್ ಬಂದ್ ಬರುತ್ತೆ, ಅಣ್ಣ ರಕ್ತ ಬೇಕು ಅಂತ. ಆಮೇಲೆ ಇಲ್ಲಿಂದ ಎಲ್ಲ ಹುಡುಗರು ಹೋಗೋದು ಅಥವಾ ನಮ್ಮ ಸಂಘಟನೆ ಹುಡುಗರು ಹೋಗಿ ರಕ್ತ ಕೊಡುವಂತ ಇಂಥ ಕೆಲಸಗಳಾಗಿ. ಹಾಗೆ ನಾವೀಗ ಏನ್ ಮಾಡಿದೀವಿ ಅಂದ್ರೆ, ಹೆಚ್ಚು ಕಮ್ಮಿ ರಕ್ತದ ವಿಚಾರ ಅಪ್ ಟು ಮಂಗಳೂರು ತನಕನೂ ಕೂಡ ನಾವು ನಮ್ಮ ಹುಡುಗರನ್ನ ಕಳಿಸಿ ರಕ್ತ ಕೊಡಿಸುವಂತ ಕೆಲಸಗಳನ್ನ ನಮ್ಮ ವೇದಿಕೆಯಿಂದ ಮತ್ತೆ ನಮ್ಮ ಸ್ನೇಹಿತರ ಮುಖೇನ ಮಾಡಿದೀವಿ. ಆದ್ರೆ ಅದನ್ನ ಈಗ ನಾವು ಹೇಗಿದ್ರು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಈಗ ಎಲ್ಲದನ್ನೂ ಗೌರ್ಮೆಂಟ್ ಸಾಗರದಲ್ಲೂ ಕೂಡ ರೋಟರಿ ಬ್ಲಡ್ ಬ್ಯಾಂಕ್ ಸಾಗರದಲ್ಲಿದೆ, ಅಲ್ಲೂ ಕೂಡ ನಾವು ಅದನ್ನೇ ತಾಕಿದ್, ನೀವೇನೂ ದುಡ್ಡು ಇಲ್ದಂಗೆ ಈಗ ಅದನ್ನೇ ವಿಚಾರಿಸ್ಕೊಳ್ತಾ ಇದ್ದೆ, 350 ರೂಪಾಯಿ ಟೆಸ್ಟಿಂಗಿಗೋಸ್ಕರ ತಗೊಳ್ತಾರೆ, ಅದು ಕೊಡ್ಲೇಬೇಕಾಗುತ್ತೆ. ಅದು ಬಿಟ್ಟು ಬೇರೆ ಯಾವುದೇ ಚಾರ್ಜಸ್ ಇಲ್ಲದ ಹಾಗೆ ನಮಗೆ ನಾವು ಕೊಟ್ಟಂತ ರಕ್ತವನ್ನ ನೀವು ಬೇಕಾದ ಅವಶ್ಯಕತೆ ಇದ್ದಾಗ ನಮ್ಮ ಪೇಷಂಟ್ಸ್ಗೆ ಕೊಡುವಂತ ಕೆಲಸಗಳಾಗಬೇಕು. ಅದನ್ನ ಆನ್ ಪ್ರಿಯಾರಿಟಿ ಅಲ್ಲಿ ಅಧಿಕಾರಿಗಳು ಮಾಡಬೇಕು. ಆ ಕೆಲಸ ನೀವು ಮಾಡಿ ಅಂತ ಹೇಳ್ತಾ ಈ ಕೆಲಸವನ್ನ ಏನ್ ಕೈಗೆ ತಗೊಂಡು, ಯಾಕಂದ್ರೆ ಪ್ರತಿ ವರ್ಷನೂ ನಮ್ಮ ಆನಂದಪುರ ಭಾಗದ ನಾರಾಯಣ ಗುರುಗಳ ಸಂಘಟನೆ ಏನಿತ್ತು ತುಂಬಾ ವಿಜೃಂಭಣೆಯಿಂದ ಮಾಡ್ತಿದ್ರು. ಬಟ್ ಇದು ಅತಿ ವಿಜೃಂಭಣೆಯಿಂದ ಆಗಿರೋ ಕಾರ್ಯಕ್ರಮ ಯಾವ್ದಾರ ಆಗಿದ್ರೆ ಅದು ಇವತ್ತು ನೀವೇನ್ ರಕ್ತದಾನ ಶಿಬಿರ ಮಾಡಿದ್ರಲ್ಲ ಇದು. ಯಾಕಂದ್ರೆ ಇದ್ರ ಉದ್ದೇಶ, ಇದು ವಿಚಾರ ಇಡೀ ಸಮಾಜಕ್ಕೆ ಸಿಗುತ್ತೆ ಮತ್ತೆ ಮನುಕುಲಕ್ಕೆ ಒಂದು. ಈಗ ಬರ್ಬೇಕಾದ ಗುರುಗಳು ನಮ್ಮ ಡಾಕ್ಟರ್ ನೋಡಿದ ತಕ್ಷಣ ವೈದ್ಯೋ ನಾರಾಯಣ ಅಂತ ಹೇಳಿದ್ರು. ಹಾಗೆ ವೈದ್ಯರನ್ನ ನಾರಾಯಣ ದೇವರಿಗೆ ಹೋಲಿಸ್ತೀವಿ ಅಂತ ಅಂದ್ರೆ ಆ ದೇವರಿಗೆ ಆ ಶಕ್ತಿ ಸಿಗ್ಬೇಕು ಅಂದ್ರೆ ರಕ್ತನಾಳಗಳಲ್ಲಿ ರಕ್ತ ಹೋಗುವಂತ ವ್ಯವಸ್ಥೆಗಳಾಗ್ಬೇಕು. ಆ ರಕ್ತನಾಳಗಳಲ್ಲಿ ರಕ್ತ ಹೋಗುವಂತ ವಿಚಾರವನ್ನ, ವ್ಯವಸ್ಥೆನ ನಾವು ನಮ್ಮ ಸಂಘಟನೆಯಿಂದ ನಾವು ಮಾಡ್ತಿದೀವಿ ಅಂದ್ರೆ ಅದು ನಮ್ಮ ಹೆಮ್ಮೆನೂ ಕೂಡ. ಈ ರೀತಿ ಕಾರ್ಯಕ್ರಮಗಳು ನಾರಾಯಣ ಗುರುಗಳ ಸಂದರ್ಭದಲ್ಲಿ ಒಂದೇ ಅಲ್ಲ, ಯಾವ ಇಂಥ ಕಾರ್ಯಕ್ರಮಗಳು ನಿಮ್ಮ ಸಂಘದಿಂದ ವರ್ಷಕ್ಕೆ ಒಂದು 2-3 ರೀತಿಯಲ್ಲಾಗಿ ಪ್ರತಿ ವರ್ಷ ಈ ಸಂಘಟನೆಯಿಂದ ಒಂದು ಮಿನಿಮಮ್ ಒಂದು 500 ಯೂನಿಟ್ ರಕ್ತ ಆನಂದಪುರ ಭಾಗದಿಂದ ಡೆಪಾಸಿಟ್ ಆದ್ರೆ ನಿಮ್ಮ ಸಂಘದಿಂದ ನೂರಾರು ಜೀವಗಳನ್ನು ಉಳಿಸುವಂತ ಕೆಲಸಗಳನ್ನು ನೀವು ಮಾಡ್ತೀರಿ, ಮಾಡುವಂತ ಅವಕಾಶ ನಿಮ್ಗೆ ಆಗುತ್ತೆ. ಅದರ ಭಾಗ್ಯ ಮತ್ತು ಆಶೀರ್ವಾದ ಎರಡೂ ನಿಮ್ಗೆ ದೇವರಿಂದ ಸಿಗುತ್ತೆ ಅಂತ ಹೇಳ್ತಾ ಅವಕಾಶ.